ಅವಳು ನಾಳೆ ಪಾಪು ಇಲ್ಲಿಗೆ ಹೋಯ್ತಾಳೆ, ಅಲ್ಲಿ ಇದಕ್ಕೆ ಅಂಗಡಿಗೆ ಹೋಯ್ತಾಳೆ.
ಯಾರು?
ಯಾರು?
ನಮ್ಮ ಸೊಸೆ.
ಅದೇ ಅವರು ಅವ್ರದ್ದು ಓನ್ ಬಿಸ್ನೆಸ್ ಅಲ್ವಾ, ಅಲ್ಲಿಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹೋಯ್ತಾಳೆ.
ಹಾಂ, ಅವ್ರು
ಇಲ್ಲ ಇಲ್ಲ ಪಾಪು ಮನೇಲೆ,
ಅವ್ರು
ಇವ್ರು ಹೆಂಗೋ ಅಂತೆ.
ಹ್ಞೂ ಮನೇಲಿ.
ಸೊಸೆ ಕೋಟಿ ಆಗಿದಾರ ಕಣೆ.
ಹ್ಞೂ,
ಅವರೆಲ್ಲ ಇದು ವಸಂತ ಆಂಟಿಯ ರಿಲೇಷನ್ನು ಬೇಬಿ ಬೇಬಿ ಸಂತೋಷ ಹೆಂಡತಿ ಅಯ್ಯೋ ವಸಂತಿಗೆ ರಿಲೇಷನ್ನು ಅದೆಲ್ಲ ನೋಡ್ತಾ ಇದೆ.
ಬಲ್ಗಟ್ಟ ರಿಲೇಷನ್ ಗೊತ್ತಿಲ್ಲ ನಮಗೆ. ಗೀತಾ ಅವರೆಲ್ಲ ಸಂಬಂಧಿಕರು. ಗೀತಾ ನನ್ನ ಕ್ಲಾಸ್ಮೇಟು.
ನೋಡಿ, ಕುಮಾರ ಹೆಂಡ್ತಿ,
ಅಲ್ಲ ಅಲ್ಲ, ಸಂತೆ.
ಗೀತಾ ಅಯ್ಯೋ.
ಕುಮಾರ ಹೆಂಡತಿ ಈಗ
ಹ್ಞೂ,
ಹ್ಞೂ, ಅವ್ರು ನಿಮ್ಮ ರಿಲೇಷನ್ ಅಂತಾನೆ.
ಹಾಯ್.
ನಮ್ಮ ಸ ನಾದಿನಿ ಮಗಳು,
ರಿಲೇಷನ್ ಏನು ನಾದಿನಿ ಮಗಳು,
ಅದೇ ಅದೇ
ಮಗಳೇ ನಮಗೀಗ. ಹ್ಞೂ
ಆಂಟಿ ತಂಗಿ ಮಗಳು.
ಅವರೆಲ್ಲ ಹ್ಞೂ ಇದ್ದವರಲ್ಲ.
ಅಂಗಡಿ ಓನ್ ಬಿಸ್ನೆಸ್ ಮಾಡ್ತಾಳಪ್ಪ ಅವಳು, ಚೆನ್ನಾಗಿ ಹೇಳ್ದಂಗೆ ಕೇಳಿ ಮಾಡೋಣ ಗಂಡ ಪಾಪ.
ಕುಮಾರ ಚೆನ್ನಾಗಿ ಇದು ಮಾಡ್ಕೊತಾನೆ.
ನಾನು ಚೆನ್ನಾಗಿ ಇಟ್ಕೊಂಡಂತ.
ಹಾಂ
ನೋಡಿ, ನಮ್ಮ ಊರಿಗೆ ಬಂದಿದ್ದೀವಿ ನಮ್ಮ ಅಂಕಲ್ ಜೊತೆ.
ನಮ್ಮೂರ ಸೊಬಗು ನೋಡಿ ಅಲ್ವಾ, ನಮ್ಮೂರ ಸೊಬಗು ನೋಡಿ ಅಂತ ಆಯ್ತು.
ಹ್ಞೂ.
ನಮ್ಮ ಮನೆ ನೋಡಿ
ಇದೆ ಮನೆ.
ಬಂತು ಕಾಲೇಜ್ ನಮ್ಮ.
ನಮ್ಮ ಆಂಟಿ ಇವಾಗ
ಇದು ತಿಂತೇ ಇರೋದು ಮಾಡಿದ್ದು ಈಗ ನೀನು.
ಹ್ಞೂ,
ಚಕ್ಲಿ
ಇಲ್ಲಿ ಏನೇನು ಮಾತಾಡ್ತಿದ್ದೀವಿ ಕೇಳಿಸ್ತಿದೆ ಅಲ್ಲಿ.
ನಾನೇ ಹೌದಾ?
ಇವಳು ಈಗ ಲೈವ್ ಆಗಲಿದ್ದಾಳೆ.
ಚಕ್ಲಿ ನಿಪ್ಪಿಟ್ಟು
ನೀವು ಕಾಣಿಸ್ತಿದ್ದೀರಾ?
ಹ್ಞೂ
ನೀವು ಅಲ್ಲಿ ನೋಡಿ ಬೇಕಾದ್ರೆ ಕಾಣಿಸ್ತಿದ್ದೀರಾ?
ಅದಕ್ಕೆ ಲೈವ್ ಅಲ್ಲಿ ಅಂದ್ರೆ ಇವಳು ಮಾಡೋದು ಏನು ಈಗ ನೀವು ನೋಡ್ತಾ ಇರ್ತೀರ, ನೀವು ಅದಕ್ಕೆ ಕಮೆಂಟ್
ಹೌದು ಹೌದು, ಬಿಡು. ಹ್ಞೂ
ಚಕ್ಲಿ ನಿಪ್ಪಿಟ್ಟು ಎಲ್ಲಾನು ನಮ್ಮ ಆಂಟಿ ಕೊಟ್ಟಿದ್ದಾರೆ.
ಮಾಡೋದು, ಚಾಟ್ ಮಾಡೋದು.
ಪಾಪ ನಮ್ಮ ಆಂಟಿ ನೋಡಿ ಎಷ್ಟು ಕಷ್ಟ ಪಡ್ಕೊಂಡು ನಮ್ಗೆ ಹಾಲು ನಾವ್ ಬಂದಿದೀವಿ ಅಂತ
ಓ, ಇಲ್ಲ ಅಲ್ಲೇ ಬರ್ತಾ ಇದೆ ನೇರವಾಗಿ.
ಹಾ ಹಾ, ಹೌದು ಹೌದು.
ಹಾಲು, ಕಾಫಿ, ಬಿಸ್ಕುಟು, ಚಕ್ಲಿ, ನಿಪ್ಪಿಟ್ಟು ಎಲ್ಲ ತಗೊಬಂದ್ ಕೊಟ್ರು.
ಇವೆಲ್ಲ ಬೇಡಿ ಲಲಿತಾ, ಬಿಸ್ಕೆಟ್ ಎಲ್ಲ ಬೇಡ, ಯಾಕೆ ಕೊಡೋದು?
ನನ್ನ ತಂಗಿ ಅಪ್ಲೋಡ್ ಮಾಡೋದೇ ನನ್ನ ತಂಗಿ. ಕಾಫಿ ಆಯ್ತಾ ಎಲ್ಲಾರ್ದು? ಯಾರ್ಯಾರು ಜಾಯ್ನ್ ಆಗಿದ್ದಾರೆ?
ಅದಕ್ಕೆ ಹಾಕಿದ್ದೆ.
ಹಾಯ್, ಎಲ್ಲರೂ ಹೇಗಿದ್ದೀರಾ?
ಯಾರು ಅಣ್ಣನ
ನಮ್ಮಮ್ಮ,
ತಪ್ಪ ಬೈಯಕ್ ಬಂತು ಅನ್ಸುತ್ತೆ.
ನಮ್ಮ ಅಂಕಲ್ಲು.
ಹ್ಞೂ, ಅವನು ಅನ್ಸುತ್ತೆ.
ಯಾರು ಮೋಹನ್ ಇರ್ಬೇಕು.
ಕರಿ
ಬರಕಿಲ್ಲರು.
ಬನ್ನಿ, ಕುಡೀರಿ, ಚಕ್ಲಿ ನಿಪ್ಪಿಟ್ಟು ತಿನ್ನಿ.
ಸುಮ್ಮನೆ ಕೂತ್ಕೋತಾರಲ್ಲ, ಯಾಕೆ ಬಂದಿಲ್ಲ?
ಕಾಫಿ ತಗೊಂಡ ಹ್ಮ್ ತಗೋತೀನಿ ತಗೊಂಡು.
ಚಿನ್ನ ಬಂದ ಬಾರಪ್ಪ.
ಸಾಕು ಸಾಕು, ಇದೆ ಇದೆ ಸಾಕು, ಇದೆ ಸಾಕು.
ಏನು ಬೇಡಿ, ಏನು ಬೇಡಿ ಲಲಿತಾ, ಏನು ಬೇಡಿ, ಇದೆ ಸಾಕು. ಬೇಡಿ, ಏನು ಬೇಡಿ, ಏನು
ಹೇಗಿದೆ?
ಚಿನ್ನ ಭಾವ.
ತಗೋ ಬಿಸ್ಕೆಟ್ ತಗೋ.
ತುಂಬಾ
ಆಂಟಿ ಪಾಪ ರೆಸ್ಟ್ ಇಲ್ಲ, ಅವಾಗಿಂದ ಕೆಲಸ ಕೆಲಸ ಮಾಡ್ತಾರೆ. ನಾವು ಚಕ್ಲಿ ನಿಪ್ಪಿಟ್ಟು ತಿನ್ಕೊಂಡ್ ಕೂತಿದ್ದೀವಿ ನೋಡಿ. ಬನ್ನಿ ನೀವು ತಿನ್ನಿ ಚಕ್ಲಿ ನಿಪ್ಪಿಟ್ಟು.
ಯಾರು ಹೇಳ್ತಾ ಇದ್ರಿ ಅಲ್ಲಿ ಚಾಟಲ್ಲಿ ಅಲ್ಲಿ ನೋಡ್ತಾರೆ ಯಾರಿಗೆ?
ನಮ್ಮೂರಿದು. ಹಾ ನೋಡಿ ನಮ್ಮ ಅಂಕಲ್ ಹೇಳ್ತಾರೆ ಯಾರು ಹೇಳ್ತಾ ಇದೀ ಅಂತ.
ಅವರು ಉತ್ತರ ಕರ್ನಾಟಕದವರು ಅವರೆಲ್ಲ ಹೋಗ್ತಾರೆ.
ಹಾ ಹಾ ಹಾ.
ಅವೆಲ್ಲ ಒಂಥರ.
ಚೆನ್ನಾಗಿದ್ದೀರಾ ಆಂಟಿ? ಹಾ ಬಂದ ಸಂಜೆ.
ಪುಟ್ಟೆ
ಅಣ್ಣ ಚೆನ್ನಾಗಿದ್ದೀರಾ? ಆರಾಮ? ಹಾ ಅಮ್ಮ ಬಂದೈತೆ, ಬರ್ತೀವಿ ಇಲ್ಲಿ.
ಕೆಲ್ಸ ಸೇರ್ಕೊಂಡ್ಬಿಟ್ಟು ಇವಾಗ ಫುಲ್ ಆರಾಮಾಗಿ ಕೆಲಸ ಮಾಡ್ಕೊಂಡು ಚೆನ್ನಾಗೈತೆ ಕೆಲಸ ಹೋಗಿ.
ಅದಕ್ಕೆ ಕರೀತಾ ಆಂಟಿ, ಹೆಂಗೆ ನೋಡ್ಕೊಂಡು ಹೋಗ್ ಬಂದು ಅಷ್ಟೇ.
ಪರವಾಗಿಲ್ಲ.
ಬರ್ತೀವಿ ಬರ್ತೀವಿ ಅಣ್ಣ.
ಇಷ್ಟ ಆಯ್ತಾ ನಿಮ್ಗೆ?
ಕೆಲ್ಸ ಮುಗಿಸ್ಕೊ ಬಂದ ಈಗ
ಬನ್ನಿ ಮನೆಗೆ,
ಬರ್ತೀವಣ್ಣ. ಈಗ ಅದಕ್ಕೆ ಆಂಟಿ ಬಂದ ತಕ್ಷಣ ಈಗ ಸ್ವಲ್ಪ ಶುಂಠಿ ಕಾಫಿ ಮಾಡ್ಕೊಡ್ತು.
ಬನ್ನಿ ಬನ್ನಿ ಮನೆಗೆ, ಕಾಫಿ ಮಾಡ್ಕೊಡ್ತೀವಿ.
ಹಾ
ಕಾಫಿ ಕುಡಿಯೋಕ್ ಬರ್ಬೇಕು
ಬಂದೇ ಬರ್ತೀನಿ.
ಈಗ.
ತಾನೇ ಅಪ್ಪನ ಜೊತೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ.
ನಮ್ಮ ಅಣ್ಣ ಇವರು.
ಇಲ್ಲೇ ರಂಗನ್ ಇಲ್ಲೇ ಕೂತವನ.
ಇದು
ಹಬ್ಬ ಎಲ್ಲ ಚೆನ್ನಾಗೈತಣ್ಣ?
ಹಾ
ದೊಡ್ಡಪ್ಪ ದೊಡ್ಡಪ್ಪ ಇಲ್ಲೇ ಕೂತೈತೆ.
ಲೋ ಪುಟ್ಟಪ್ಪ
ದೊಡ್ಡಪ್ಪ ಇಲ್ಲೇ ಇತ್ತಲ್ಲ, ದೊಡ್ಡಮ್ಮ ಹೋಯ್ತಂತಲ್ಲ ಇವತ್ತು ಮುಂಬೈಗೆ.
ಬಾಂಬೆಗೆ ಹೋಯ್ತು ಅಂತ ಎಲ್ಲ ಹೇಳಿ ಇಲ್ಲೇ ಕೂತಿತ್ತು ಸ್ವಲ್ಪ ಹೊತ್ತು.
ಹಿಂಗೆ ಮಾತಾಡ್ಕೊಂಡ್ ಕೂತಿದ್ವಿ ನಾವೂನು ಮನೆ ಹತ್ರ ನೋಡ್ಕೊಂಡು.
ಇಲ್ಲೇ ಕೂತಿದ್ದ.
ನಮ್ಮೂರಲ್ಲಿ ಮನೆ ಕಟ್ಟಿಸ್ತಿದೀವಿ ಅಂತ ಹೇಳದ್ವಲ್ಲ,
ಈಗ ನೀವಿಬ್ರು ನೀವಿಬ್ರೆ
ಹಾ ಹಾ
ಇದೇ ಮನೆ, ಇದ್ ನಮ್ಮೂರು.
ಪುಟಿ ಬಂದ್ರವ.
ಯಾರು ಇಲ್ವಲ್ಲ ಕಾಫಿ ಮಾಡ್ಕೊಂಡು
ದೊಡ್ಡಮ್ಮನು ಹೋಗೈತೆ ಅಂದ್ರೆ ಹೋಗೋಣ ಇವಾಗ, ನೆಕ್ಸ್ಟ್ ಬರ್ತೀವಿ.
ಇದೀರಾ?
ಬನ್ನಿ, ಒಂದ್ ಬಿಡ್ತೀನಿ ಬಾ ಪಾಠ ತಗೊಂಡ್ಬೇಕು.
ಬರ್ತೀವಿ ಬರ್ತೀವಿ. ಆ
ಬನ್ನಿ
ಇಲ್ಲ ಅಣ್ಣ, ಮಳೆ ಬರ್ತಾ ಇದೆ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ.
ಬನ್ನಿ ಅಣ್ಣ, ಬನ್ನಿ ಬನ್ನಿ. ಓ
ರಿಲ್ಯಾಕ್ಸ್ ಮಾಡ್ಕೊಂಡ್ ಬರೋಗೋಣ, ಇಲ್ಲೇ ಇರ್ತೀವಿ ಕಣಂತೆ. ಮಳೆ ಬರ್ಲಿ ನಿಂತಿರ್ಲಿ, ತೋಟದ ಹತ್ರಕ್ಕೆ ಹೋಗಿದ್ ಬರೋಣ ಅನ್ಕೊಂತ ಇದ್ದೋ.
ಗಣೇಶ ಚತುರ್ಥಿ ಇವತ್ತು. ಹಾ
ತೋಟದ ಹತ್ರಕ್ಕೆ ಹೋಗಿದ್ ಬರೋಣ ಅಂತ.
ಈಗ ಮಳೆಯಲ್ಲಿ ಎಲ್ಲೋದೇನೋ
ಅದೇ ಪಪ್ಪ ಅವ್ರನ್ನ ಬಿಟ್ಬಿಟ್ ಬರಕ್ಕೆ ಅಂತ ಹೋಯ್ತು.
ಮಳೆ
ಮಳೆ ಬಂದೈತೆ, ಆದ್ರೆ ಬಂದಿದೀವಲ್ಲ ಒಂದ್ಸಲ ಹೋಗ್ಬೇಕು. ಅಟ್ಲೀಸ್ಟ್ ಬಾವಿ ಹತ್ರಕ್ಕಾರ ಹೋಗಿದ್ ಬರೋಣ. ಈ ಕೆಲ್ಸ ಏನಿಲ್ಲ ತಾನೇ ನಿಮ್ಗೆ? ಬನ್ನಿ ಮತ್ತೆ.
ಬತ್ತೇನ್ ತಗೋ.
ಹಾಯ್ ಮಹೇಶ್, ಹೇಗಿದ್ದೀರಾ? ನೋಡಿ ಊರು.
ಬಾ, ಯಾಕೆ ಹೊರಗಡೆ?
ಬರ್ತೀನಿ ನಡೆಯವ ಗಾಡಿ.
ಬನ್ನಿ ಬನ್ನಿ, ಗಾಡಿ ನಿಲ್ಸ್ಬಿಟ್ ಬನ್ನಿ. ಕಾಫಿ ಆಯ್ತಾ? ನೋಡಿ ನನ್ ತಂಗಿ ಇವತ್ತು ಡಿ ಪಿಲ್ ಹಾಕಿದ್ದೀನಲ್ಲ, ಇವಳೆ ನನ್ ಸ್ವಂತ ತಂಗಿ. ಅವ್ರ ಪಾಪು, ಅವ್ರ ಯಜಮಾನ್ರು, ನನ್ ಮಗ. ನಮ್ಮೂರಿಗೆ ಬಂದಿದ್ದೀನಿ. ಸೂಪರಾ? ನಾವು ಸೂಪರ್.
ಮಕ್ಳೆಲ್ಲ ಕಲ್ತಿರೋದು ಎಲ್ಲ ಮಾಡಕ್.
ನಮ್ಮ ಊರಿಗೆ ಬಂದಿರೋದೇ ಒಂಥರ ಖುಷಿ ಇವತ್ತು. ಹೇಗ ಅನಸ್ತೈತೆ ಬೇಬಿ?
ಅಲ್ಲೇ ನಿಂತ್ಕೊಂಡು ಹೇಳಿ. ನಮ್ಮ ಆಂಟಿಗೆ ಮನೆಗೆ ಬಂದಿದ್ದೀವ, ಕಾಫಿ ಕುಡಿತಾ ಇದ್ದೋ ನಮ್ಮ ಆಂಟಿ ಮಾಡ್ಕೊಂಡು.
ಹೇಗ್ ಅನಿಸ್ತಿದೆ ಅಂದ್ರೆ ಇವಳು ಯೂಟ್ಯೂಬ್ ಚಾನಲ್ ನೋಡಿ ನೋಡಿ ಒಂದಿನ ನನ್ ಮೆಂಟಲ್ ಆಗ್ತೀನಿ ಅಂತ ಅನಿಸ್ತಾ ಇದೆ.
ಹ್ಞೂ ಸರಿ. Hey hi bro, Basavaraju bro, ಹೇಗಿದ್ದೀರಾ? ಯಾವ ಊರು? ನಮ್ದು ತುಂಬಾ ಕಾಡಳ್ಳಿ ಬ್ರೋ, ಸುತ್ತಮುತ್ತ ಕಾಡು, ಮಧ್ಯದಲ್ಲಿ ನಮ್ಮ ಊರು. ನಾಳೆ ನಿಮ್ಮ ಊರಿಗೆ ಬರ್ತಿದೀವಿ. ಓ, ನಾಳೆಗೆ ಪೋಸ್ಟ್ಪೋನ್ ಮಾಡ್ಕೊಂಡ್ರಾ? ಬನ್ನಿ ಬನ್ನಿ ಬನ್ನಿ. ನಮ್ಮ ಅಪ್ಪ ಅಮ್ಮ ಇಲ್ಲಿ ಮನೆ ಕಟ್ಟಿಸ್ತಿದಾರೆ ನೋಡಿ, ಒಂದು ಚಿಕ್ಕ ಗೂಡು ಸದ್ಯಕ್ಕೀಗ.
ಟೀ ಕೊಡವ ಅವ್ರಿಗೆ? ಕೊಡವ
ಟೀ ಕುಡಿಯಲ್ಲ ನಾನು.
ಇದ್ ಕುಡೀರಿ, ಟೀ ಎಲ್ಲ ಇದು ಶುಂಠಿ ಕಾಫಿ
ಟೀ ಕುಡಿಯಲ್ಲ ಅವರು.
ಟೀ ಕಾಫಿ ಕುಡಿಯಲ್ಲ, ಇಲ್ಲ ಇಲ್ಲ.
ಕುಡೀರಿ.
ಶುಂಠಿ ಕಾಫಿ ಅಲ್ಲ, ಶುಂಠಿ ಹಾಲು ಅಷ್ಟೇ.
ಶುಂಠಿ ಅಲ್ಲ, ಹಾಲು ಶುಂಠಿ ಇದ್ರದ್ದು, ಯಾಕೆ ಅಂದ್ರೆ ಶೀತ ಹೊಡಿಯುತ್ತೆ ಅಂತ.
ಏನು
ನಾನೇ
ನಮ್ದು ಮೈಸೂರು, ನಿಮ್ದು? ನಮ್ದು ಮಂಡ್ಯ. ಮಂಡ್ಯದ ಹತ್ರ ಒಂದು ಪುಟ್ಟ ಹಳ್ಳಿ ನಮ್ದು. ನಾವು ಮೇಲ್ಕೋಟೆಲಿದ್ದೀವಿ, ಬಟ್ ಇದು ನಮ್ಮ ಮನೆ. ಕಾಫಿ ಆಯ್ತಾ ಆಂಟಿ? ಹ್ಮ್, ಬರ್ತೀವಿ. ಇಲ್ಲೇ ಆಂಟಿ ಮಾಡ್ಕೊಟ್ರಿ ಈಗ. ಹಾಯ್ ಪುರುಷೋತ್ತಮ್, ಹೇಗಿದ್ದೀರಾ? ನಾಳೆ ಊರಿಗೆ ಬರ್ತಿದ್ದೀರಾ? ಓಕೆ, ಕಾಫಿ ಆಯ್ತಾ? Nice madam. ಹಾ, ನಮ್ದು ಹೆಂಗೆ ಅಂದ್ರೆ ಅಣ್ಣ, ಅಂದ್ರೆ ಇದು ಸುತ್ತ ನಮ್ದು ಸುತ್ತ ಕಾಡು. ಸುತ್ತ ಅಂದ್ರೆ ನಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ. ಇದು ನಮ್ಮ ಊರಲ್ಲೇ ಇರೋದು. ಒಂದ್ ಎಣ್ಸಿದ್ರು ಒಂದು ಮೂವತ್ತೈದ್ ನಲ್ವತ್ ಮನೆ ಇರ್ಬೋದಷ್ಟೇ. ಬಟ್ ಚೆನ್ನಾಗಿದ್ದೀವಿ. ಇದ್ರ ಮಧ್ಯದಲ್ಲಿ ನಮ್ಮ ಊರಿದೆ. ನಮ್ಮ ತಂದೆ ತಾಯಿ ಇಲ್ಲಿ ಖುಷಿಯಾಗಿದ್ರೆ ಒಂಥರ. ಯಾಕೆಂದ್ರೆ ನಾನು ನನ್ನ ತಂಗಿ ಇಬ್ಬರೇ ಹೆಣ್ಮಕ್ಳು. ಅವ್ರಿಗೊಂದ್ ಮನೆ ಬೇಕಂದ ಇವಾಗ ಕಷ್ಟಪಟ್ಟು ಸಾಲ ಮಾಡಿ ಸ್ವಲ್ಪ ಮಾಡ್ಕೊಡ್ತಿದೀವಿ. ಸಾಲ ಮಾಡಾದ್ರೂ ಅಂದ್ರೆ ಅಟ್ಲೀಸ್ಟ್ ಅವ್ರದ್ದೇ ಆದಂತ ಒಂದು ಆಸೆ ಇರುತ್ತೆ ಅಲ್ವಾ, ಹೆಣ್ಮಕ್ಳಿದ್ರು ಒಂದ್ ಮನೆ ಬೇಕು ಅಂತ. ನಮ್ಮ ಮದ್ವೆ ಮಾಡಿದ್ರು, ಸ್ವಲ್ಪ ಓದ್ಸಿದ್ರು, ಅವ್ರಿಗೂ ಸಾಲಗಳಿದಾವೆ. ಈಗ ನಾವೇ ಸ್ವಲ್ಪ ನಿಂತ್ಕೊಂಡು ಕಟ್ಟಿಸ್ಕೊಡ್ತಿದೀವಿ. ಇದೇ ನಮ್ಮ ಮನೆ, ಈಗ ಕಟ್ಟಿಸ್ಕೊಡ್ತಿದೀವಿ ಅವ್ರಿಗೆ ನೋಡಿ. ಹಾಯ್ ಹಾಯ್ ಬಾರಮ್ನ ಜಿಮ್ಮದಿನಿ, ಹಾಯ್, ಹೇಗಿದ್ದೀರಾ? ಕಾಫಿ ಆಯ್ತಾ ಬಸವರಾಜ್ ಬ್ರೋ, ಮಹೇಶ್ ಬ್ರೋ, ಕಾಫಿ ಆಯ್ತಾ?
ಮತ್ತೆ ಯಾವುದೇ ಇಲ್ಲ ಅಂತಾರೆ.
ನಮ್ಮ ಆಂಟಿ ಕಾಫಿ ಮಾಡಿ ಪಾಪ ಎಲ್ಲರಿಗೂ ಕೊಟ್ಟು ನಮ್ಮ ಮಕ್ಕಳೆಲ್ಲ ಇದ್ ಮಾಡ್ತಿದಾರೆ ನೋಡಿ.
ಇನ್ನೊಬ್ಬ ಬಂದಿಲ್ವಲ್ಲ
ಬಂದಿದ್ದಾನೆ.
ಅವನು.
ಯಾಕೋ ಅಲ್ಲೇ ಬಿಟ್ಬಿಟ್ಟು ಕಾರಲ್ಲಿ ಕಾರಲ್ಲಿ ಬಿಟ್ಬಿಟ್ಟು ಬರ್ಬೇಡ.
ಮೊಬೈಲ್ ಇಟ್ಕೊಂಡಿದ್ದಾನ?
ಇಲ್ಲ ಇಲ್ಲ, ಅಲ್ಲಿ ಇವ್ರ ಮನೆಗೆ ಹೋಗಿದ್ದಾನೆ ದೊಡ್ಡಪ್ಪ.
ಅಚ್ಚು ಮನೆಗಾ?
ಅಲ್ಲಿ ಹುಡುಗರವಲ್ಲ.
ಅವ್ರು ಇಲ್ವಂತೆ. ನಾನು ಹೋಗಿ ಅಂದೆ ಇವ್ರನ್ನ, ಅಲ್ಲಿ ಹೋಗಿ ಅಂತ ಅವ್ರು ನಮ್ಮ ಮನೆಯವರು ಹುಡುಗರಿಲ್ಲ ಅಂದರು.
ಹುಡುಗರು ಎಲ್ಲ ಊರಿಗೆ ದೊಡ್ಡಮ್ಮ
ನಮ್ ದೊಡ್ಡಮ್ಮ ಇಲ್ಲ ತಾನೆ? ದೊಡ್ಡಮ್ಮ ಇಲ್ಲ.
ಬನ್ನಿ ಎಲ್ಲ ಕಾಫಿ ಹಾಲು ಕುಡೀರಿ, ತಿಂಡಿ ತಿನ್ನಿ, ಚಕ್ಲಿ ನಿಪ್ಪಿಟ್ಟು.
ದೊಡ್ಡಮ್ಮ ಅಂದ್ರೆ ಇದು ಮಾಡ್ತಾ ಅಲ್ಲಿಂದ ಅವ್ರ ತಂಗಿನ ಮನೆಗೆ ಹೋದಳಂತೆ.
ಯಾರ್ಯಾರ ಮನೆ? ಏ ಚಿನ್ನು ಚಿನ್ನು ಅಚ್ಚು ಬೇಬಿ, ಪಾಪು ಕೈಲಿ ಮುಟ್ಬಿಟ್ಟಳು ಬೇಬಿ.
ಯಾರ ತಂಗಿ? ಅದೇ ಇವರು ಸಾಕವ ಹಾಕಿನ ನೆಂಟಿಸ್ ಚೆಲ್ಲೋಗುತ್ತೆ ಚೆಲ್ಲೋಗುತ್ತೆ, ಅದನ್ನ ಟಚ್ ಮಾಡಬಾರ್ದು,
ಇನ್ನು ಎಂಟು ದಿವಸಕ್ಕೆ
ತಗೋ ಇಲ್ಲಿ.
ಟಚ್ ಮಾಡಬಾರ್ದು.
ಬಂಗಾರಿ ಈ ಕಡೆ ಬೈಲಿ, ಚಕ್ಲಿ ಇಸ್ಕೊ.
ಅದೇ ಹೋದ್ಮೇಲೆ ಹೋಗೋಣ ಅಂತ.
ಇಲ್ಲಿ ಬೈ ಇಲ್ಲಿ. ಏ ರಿಂಕು,
ವಿಡಿಯೋ ಕ್ಲಾರಿಟಿ ಇಲ್ಲ. ಹೌದು, ನಮ್ಮ ಊರಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ಅನ್ಸುತ್ತೆ, ಕ್ಲಾರಿಟಿಯಾಗಿ ಬರ್ತಾ ಇಲ್ವಾ?
ವೈಫೈ ಅಲ್ಲಿ ಆನ್ ಮಾಡಿದ್ವಲ್ವಾ, ಅದರಿಂದ ಅನ್ಸುತ್ತೆ. ಫೋನ್ ನೆಟ್ವರ್ಕ್ ಇದ್ರೆ ಬೇಗ.
ಒಪ್ಪಿ ಒಂದೇ ಶಾಟ್ ಎರಡು ಎರಡು.
ನನ್ನ ಮಗ ಫುಲ್ಲು ನೆಟ್ವರ್ಕ್ ಖಾಲಿ ಮಾಡ್ಬಿಟ್ಟವನು ಇವತ್ತು.
ಹೌದು, ಡರ್ ತರ ಆಗಿದೆ.
ಮಾಮಿ ಮಾಮಿ ರಿಂಕು ಬಿಸಿನೀರ ಇದೆ.
ಏನಂಟಿ? ಇಲ್ಲ ಬಿಡಿ ಸಾಕು.
ಹೌದು.
ಹಾ, ಇಲ್ಲ, ಅವೇ ಹೊರಗಡೆ.
ಇದು ಸುತ್ತ ಸುತ್ತ ಇದೆ.
ಯಾರ ಮನೆ ಇದು? ನಮ್ಮ ಆಂಟಿ, ನಮ್ಮ ಅಂಕಲ್ ಮನೆ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ
ಲೋಟ ಇಸ್ಕೊಡ್ತೀನಿ.
ಹಾಲು ಕುಡಿತೀವಾ?
ಅವ್ರ ಮನೆ.
ಹಾಲು
ಇವರೇ ನಮ್ಮ ಚಿಕ್ಕಪ್ಪ, ಇವ್ರು ನಮ್ಮ ಚಿಕ್ಕಮ್ಮ.
ಕುಡ್ಬೇಕಾ?
ನಾವು ಬಂದಿದ್ದೀವಿ ಅಂತ ಪಾಪ ಅವಾಗಿಂದ ಒಂದು ಕಾಫಿ,
ಅಲ್ಲಿ ಬಿಸಿ ಮಾಡಕ್ ಮಡಗಿದ್ದೀನಿ, ಕೊಡೋಣ ಅಲ್ಲ.
ಇಲ್ಲ ಇಲ್ಲ ಇಲ್ಲ
ತಿಂಡಿ, ನಮ್ಮ ಮಕ್ಳಿಗೆ ಬಿಸ್ಕೆಟ್ ಎಲ್ಲ ಇದೇ ಫಸ್ಟ್ ಟೈಮಲ್ಲ, ಯಾವಾಗಲೂ ಹಿಂಗೆ ಪ್ರೀತಿ ಇವ್ರದ್ದು.
ಅಲ್ಲೇ ಆರಿಲ್ಲ.
ಊಟ್ಕ ಬನ್ನಿ ಲಲಿತಾ.
ಆನಂದ್.
ಹಾಲು ಕರಿಬೇಕೇನೋ ನೀವು?
ಇಲ್ಲ ಇಲ್ಲ, ಡೈರಿಗೆ ಹಾಕೋಂಗಿಲ್ಲ, ಕರಿಗೆ ಮಾತ್ರ.
ಹಾಂ ಹಾಂ ಹಾಂ.
ಒಂದು ಕರ ಸಾಕಿದ್ದೀನಿ, ಅದು ಕೊಟ್ಕೊಂಡು ಎಷ್ಟು ಕೊಟ್ಟರು ಅದು ಕೊಟ್ಕೊಳ್ತೀವಿ.
ತಿನ್ನೋ ಚಿನ್ನಪ್ಪಿ ಚಕ್ನ ಚಕ್ಲಿ
ಆಯ್ತಲ್ಲ.
ಕುರ್ಕುರೆ ಕೇಳ್ತಾ ಇದ್ದ,
ತಗೋ, ಇದ ನಿಪ್ಪಿಟ್ಟು ತಗೋ, ಕುರ್ಕುರೆಗಿಂತ ಕೊಡು ಒಂದು ನಿಪ್ಪಿಟ್ಟು ತಿನ್ಲಿ.
ತಿನ್ನು ನೋಡ್ತಾರೋ.
ರಿಂಕು ಇಲ್ಲಿ ತಗೋ.
ರಿಂಕು ಹಾಲು ಕುಡಿ ಬಂಗಾರಿ.
ಹಾಲು ತಗೋ, ತಂದು ಕುಡಿಯ, ನಿಧಾನ ನಿಧಾನ ಕುಡಿ.
ತಗೋಪ.
ಸುತ್ತ ಇಲ್ಲ ಕಣ, ಆರೈತ.
ಸುಟ್ಟ ಸುಡುತ್ತಾ?
ಆಯ್ತಾ ನಿಮ್ಮದು ಕಾಫಿ ಮಹೇಶ್ ಬ್ರೋ?
ಸುಡುತ್ತಾ? ಏನು ಮಾಡಬೇಕು? ಏನು ಮಾಡಬೇಕು? ಉಪ್ಪು ಮಾಡ್ಬೇಕನ್ನ, ಉಪ್ಪು ಮಾಡಬೇಕು ಹೇಳು.
ಎಲ್ಲ ಈಗ ಹಾಲು ಕರಿಯೋ ಟೈಮ್ ಅಲ್ವಾ, ವಸ್ತು ಎಲ್ಲ ಇಟ್ಕೊಂಡು ಹೋಗ್ತಿದ್ದಾರೆ ಮನೆಗೆ. ನೀರು ಟ್ಯಾಂಕ್ ಇಲ್ಲಿದ್ರೆ ನಮ್ಮ ಮನೆ ಇಲ್ಲಿ ಕಟ್ತಿರೋದು. ನಮ್ಮ ತೋಟಕ್ಕೆ ಹೋಗ್ಬೇಕು ಅಂದಾಜೆ, ಯಾಕೋ ಮೋಡ ಎಲ್ಲ ಕೌಸ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ನಾವು ಹೋಗೋಷ್ಟ್ರಲ್ಲಿ ನಡ್ಕೊಂಡಾದ್ರೂ ಹೋಗೋಣ ಅಂತ. ಬಟ್ ಆ ರೋಡ್ ಹೆಂಗಿದೆ ಗೊತ್ತಾ, ಫುಲ್ಲು ಮಡ್ ರೋಡ್ ಅದು. ಹೋಗಿದ್ರು ಕಾಲೆಲ್ಲ ಇದಾಗತ್ತೆ. ಫೆಸಿಲಿಟೀಸ್ ಕಮ್ಮಿ ಸ್ವಲ್ಪ ನಮ್ಮ ಊರಿಗೆ, ಬಸ್ ರೂಟ್ ಇಲ್ಲ, ಒಂದು ಎಮರ್ಜೆನ್ಸಿಗೆ ಒಂದು ನೆಟ್ವರ್ಕ್ ಇಶ್ಯೂ. ಆದರೂ ನಮ್ಮ ಊರಂದ್ರೆ ಇಷ್ಟ. ನಮ್ಮ ಅಣ್ಣ ಬಂದೇ ಬಿಟ್ಟ.
ಆಯ್ತಾ?
ಎಲ್ಗಣ್ಣ ಈಗ
ಬಾಯಿ ತಗೋಣ ಅಂದ್ರೆ
ಬಂದ್ರಾ? ಬೇಬಿ ಎತ್ತರ ಜನ ಬತ್ತು ಛತ್ರಿ ಇಟ್ಕೊಂಡು, ಹಮ ಎತ್ತರ ಜನ ಬತ್ತು ಛತ್ರಿ ಇಟ್ಕೊಂಡು ಬನ್ನಿ ಅಂತ.
ಇದು ಹೋಯ್ತಿರ ಹೊಲಕ್ಕೆ ಹಾಂ, ಛತ್ರಿ ತಗೊಳ್ಳಿ, ನಮ್ಮದು ಒಂದು.
ಹಾ.
ನಮ್ದು ಛತ್ರಿ ತಗೊಳ್ಳಿ, ಛತ್ರಿ ಅದಾವ.
ನೀವ್ ಇರಿ,
ಬಾವಿ ಹತ್ರಕ್ಕೆ
ಬರ್ತೀಯಾ?
ಅವ್ರು ಹೋಗಿ ಬರ್ಲಿ.
ಕಾರಲ್ಲಿ ಕೂತಿರ್ತೀಯಾ?
ನಾನು
ಬಾವಿ ಹತ್ರ ಮಕ್ಳು ನೋಡ್ಕೊತಿರ್ತೀರಾ?
ಇಲ್ಲ ಇಲ್ಲೇ ಇರ್ತೀಯಾ? ಇಲ್ಲಾದ್ರೂ ಸರಿ, ಕಾರಲ್ಲಾದ್ರೂ ಸರಿ ಕೂತ್ಕೊಂಡಿರು.
ಮಕ್ಳು ನೋಡ್ಕೊತಿರ್ತಾರ?
ಇವ್ರ ಮಕ್ಳು ಬೇಡ, ಇವ್ರು ಇವ್ರ ಜೊತೆಗೆ ಹಾಕಿ ಬಾ.
ಹಾ, ನೀನ್ ಬರ್ತೀಯಮ್ಮ? ಬಾ ಮತ್ತೆ.
ಏ, ಛತ್ರಿ ಕೊಡ ಗಣೇಶ.
ಕುಡೀರಿಗ.
ನಾನು ಕುಡ್ದಾಯ್ತಲ್ಲ ಆಗ್ಲೇ.
ಕುಡ್ಕೊಂಬಲ್ಲ.
ಮತ್ತೆ ಇನ್ನಿಷ್ಟಿದೆ ಮೋಹನ್ ತಗೊಂಡು.
ಯಾಕಂದ್ರೆ ಛತ್ರಿ ತಗೊಂಡು.
ಅಲ್ಲಿ ಹೊರ್ಗಡೆ ಕವಿತಾಯ್ತು ಅಣ್ಣ ಛತ್ರಿ ಇಟ್ಕೊಂಡು.
ಅವಳಿಗೆ ಚಕ್ಲಿ ಮುಟ್ಬಿಟ್ಟು ತಿನ್ಸು.
ಒಂದು ನಿಮಿಷ ಅಣ್ಣ.
ಬಾ ತಗೊಂಡು ತಿನ್ಕೊಂಡು ತಿನ್ಕೊಂಡು ಹೋಗೋಣ.
ತಿಂದು.
ಅಂಕಲ್ ಬರ್ತೀರಾ?
ಇಲ್ಲ, ಹೋಯ್ತು. ನಾಳೆ
ನೀವು ಹೋಗೇ ಇಲ್ಲ ಅನ್ಸುತ್ತಲ್ವಾ ಆ ಕಡೆ ಅಷ್ಟು ದೂರಕ್ಕೆ?
ಹೋಯ್ತಾರೆ. ಗಾಡಿ ಹೋಗ್ಬೇಕಾದ್ರೆ
ತೋಟಕ್ಕೆ ಹೋಗಿ ನಮ್ಮ ಬಾವಿ ನೋಡ್ಕೊಂಬರೋಣ.
ಹೊಲದಿಂದ ಅಂತ ಸರಿ ಹೋಗ್ತಾರೆ.
ಗಾಡಿಲೆಲ್ಲ ಹೋಗ್ಬೋದಾ ಹಂಗೆ?
ಅದು ನಾವು ನಮ್ಮಲ್ಲಿ ಅಲ್ವಾ?
ಬೇಬಿ ಆಂಟಿ ಛತ್ರಿ ಕೊಡೋದು ಇಸ್ಕೋ, ಆಂಟಿ ಹತ್ರ ಛತ್ರಿ ಇಸ್ಕೋ ಬೇಬಿ.
ಅಮ್ಮ
ಕುಡಿಲಿ ಕುಡಿಲಿ ಅವರು ನಿಧಾನ.
ಅದಕ್ಕೆ ಕುಡ್ದಿಲ್ಲ.
ಇವ್ರೇನ್ ಬೇಡ.
ಇವ್ರು ಇರ್ಲಿ ಬಿಡು, ಮೋಹನ್
ಹುಡುಗ್ರೇನ್ ಬೇಡಿ ಬಿಡಿ ಅವರು.
ಏನ್ ನಿಮ್ಮ ಹಿಂಸೆ ಆಗಲ್ಲ ತಾನೇ ನೀವು ಹುಡುಗರು ಹತ್ರ ಇಟ್ಕೊಂತೀರಲ್ವಾ? ಬನ್ನಿ ಮತ್ತೆ, ಟೈಮ್ ಆಗುತ್ತೆ ಮತ್ತೆ, ಆರೂವರೆ ಆಯ್ತು ಇಲ್ಲೇ ಅಮ್ಮ.
ಸೆಟ್ ಆಯ್ತಾ?
ಹ್ಞೂ, ಕತ್ಲೆ.
ಬಾರಪ್ಪ.
ಅಚ್ಚು ಇಲ್ಲೇ ಇರು, ಕಾಫಿ ಹಾಲು ಕುಡಿ ಬಾ. ಹಾಲು ಬಿಸ್ಕೆಟು ಚಕ್ರಿ ಇನ್ನೂ ಬಂಗಾರಿ ಹೋಗಬಾ, ಹೋಗು ಬಂಗಾರಿ, ಚಪ್ಪಲಿ ಬಿಟ್ಬಿಟ್ಟು ಹೋಗು.
ಬಾವಿ ತಗೊಂಡ್ ಬಂದ್ರಪ್ಪ ನೋಡ್ಕೊಬತ್ತೀನಿ ಅಂತ ಅದಕ್ಕೆ ಬಂದ್ರು ಅವ.
ಇನ್ನೇನಣ್ಣ ಸಮಾಚಾರ? ಫುಲ್ಲು ಈಗ ಬನ್ನಿ ಹಿಂಗೆ ಇಟ್ಕೊಂಡು ನೀವೇ.
ಅವ್ರು ಬರ್ಲಿ.
ಅವ್ರು ಇನ್ನೊಂದ್ ಛತ್ರಿ ಇಟ್ಕೊಂಡು ಬರ್ತಾವ್ರಿ. ಬೇಬಿ ನೋಡಿ ನಮ್ಮ ಅಣ್ಣ ಪಾಪ ಛತ್ರಿ ಇಟ್ಕೊಂಡು ಬಂದವ್ರೆ ಕರ್ಕೊಂಡು ಹೋಗೋಕೆ. ನಗ್ತೈತೆ ಪಾಪ, ಇವಾಗ ತಾನೇ ಕೆಲಸ ಮಾಡ್ಕೊ ಬಂದೈತೆ. ಇದೊಂಥರ ದಾಸವಾಳ ಕಡ್ಡಿ ಚೆನ್ನಾಗೈತೆ.
ತಗೊಂಡೋದ್ಯಾ?
ಹ್ಮ್ ಇನ್ನು ಈ ಕಟ್ ಮಾಡಿದ್ರೆ ಇದಾಯ್ತದೇನೋ, ನಿಮ್ಮ ಮುಂದಿನ ಸಲ ಬರ್ತಾರಲ್ಲ ಬಿಡಿ ನಾಳೆ.
ಕಟ್ ಮಾಡ್ಕೊಡ್ಲಾ? ಯಾವಾಗ ಹೋಯ್ತೆ? ಬೆಂಗ್ ಬೆಂಗಳೂರಿಗೆ ಯಾವಾಗ ಹೋಯ್ತೆ? ಮತ್ತೆ ತಗೊಂಡೋಗು. ಮೂರು ದಿವ್ಸ ಗಂಟ, ಒಂದು ನಾಲ್ಕು ದಿವ್ಸ ಗಂಟ ಇಟ್ಕೊಂಡು ಇಡ್ಬೋದು.
ಹ್ಮ್ ಮಳೆಲ್ಲ ಹಾಕಿದ್ರು ಚೆನ್ನಾಗಿ ಬರ್ತದಲ್ವ ಅಣ್ಣ?
ಹ್ಞೂ, ಈಗ ಹಾಕ್ಬಿಟ್ಟು ಬಂದೆ. ಪುಟಿ ಬಾರವಾ. ಅಯ್ಯ, ಏನ ಯಾರು
ಅಮ್ಮನ ನೀನು ಛತ್ರಿ ಇಟ್ಕೊಂಡ್ ಬನ್ನಿ, ನಾವು ಒಯ್ತಾ ಇರ್ತೀವಿ ಮುಂದೆ.
ಮಾನಸ್ ಮಗ್ಲೇ ಅಂತ.
ಹ್ಮ್ ಬಂದೈತೆ ಇವತ್ತು. ಹಾಯ್ ಸಿಸಿ, ಪೂಜಾ ಬಂದ್ರು. ಹೇಗಿದೆ ಪೂಜಾ, ಆರಾಮ? ಅಕ್ಕ ಸಿ ಎಂಗೆ ಲೆಟರ್ ಬರಿ ಅಕ್ಕ, ನಮ್ಮೂರ್ಗೆ ಸೌಲಭ್ಯ ಕೊಡಿ ಅಂತ ಅಂಬಾನಿ ಹೇಳೋ.
ಹ್ಞೂ
ನಿಮ್ ಪ್ರಾಬ್ಲಮ್ ಇಲ್ಲ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ಊರಲ್ಲಿ. ಏನಾದ್ರೂ ಒಂದ್ ವ್ಯವಸ್ಥೆ ಮಾಡ್ಬೇಕು ನೋಡಿ. ಇಲ್ಲಿ ರೋಡು ಸರಿ ಇಲ್ಲ, ಎಲ್ಲ ಕಿತ್ ಕಿತ್ತೋಗೋ ತರ ಮಾಡಿದ್ದಾರೆ. ಆಯ್ತಾ ಏನಣ್ಣ? ನಮ್ಮ ಅಣ್ಣ ನಗ್ತೈತೆ, ಇರೋದೇ ಹಿಂಗೆ ಅನ್ನೋ ತರ ಅಡ್ಜಸ್ಟ್ ಮಾಡ್ಕೊಬಿಟ್ಟವ್ರೆ. ಸೂಪರ್ ನೀವು ಅಂತವ್ರೆ ಪೂಜಾ. ಏನಂದ್ ಏನು ಇಲ್ಲ, ಅಟ್ಲೀಸ್ಟ್ ಇಷ್ಟು ಫೆಸಿಲಿಟಿ ಐತಲ್ಲ, ಇದೇ ಹೆಚ್ಚು ಅನ್ನಂಗ್ ಆಗ್ಬಿಟ್ಟೈತಿ ಈಗ.
ಹ್ಞೂ ಮಾಮನು ನನಗೆ uncle
ಇಲ್ಲಿ ನೆಟ್ವರ್ಕ್
Where is my girl
ಅನ್ಬೇಡ.
ಮಾಮ ಮಾಮ ಇವತ್ತು ಸಿಗುತ್ತಾ?
Rinku? Rinku baby ಇದ್ದಾಳೆ ಒಳಗಡೆ. ಮಳೆ ಬತ್ತೈತಲ್ಲ ಈಗ, ಅದಕ್ಕೆ
ಹಾಂ
ನೆಟ್ವರ್ಕ್ ಸಿಗುತ್ತಾ?
ಅದಕ್ಕೆ ಅಕ್ಕ ಲೆಟರ್ ಬರೀಬೇಕು ಈ ಸಲ, ಬರೀಲೇಬೇಕು ಅಂದ. ಏನಾದ್ರೂ ಒಂದು ಆಕ್ಷನ್ ತಗೊಳ್ತಾರ ಕೇಳ್ಬೇಕು ಮೊದ್ಲು. ದಿವ್ಯಾ ಸಿಸ್ ಅವಳ ಮನೇಲಿ ಒಳಗಡೆ ಇದ್ದಾಳೆ. ಇದು ನೋಡಿ ಇಲ್ಲಿ ಒಳಗಡೆ ಮಾತಾಡ್ಕೊಂಡು ಕೂತವ್ರಿಗೆ ಇನ್ನುವೆ ಬನ್ನಿ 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 ತೋಟಕ್ಕೆ ಹೋಗೋಣ ಅಂತ ಹೇಳಿದ್ರು. ಬೈ ಅಕ್ಕ ಟೀ ಕುಡಿತೀರಿ? ಹ್ಮ್ ಟೀ ನಮ್ದು ಆಯ್ತು. ನಮ್ಮ ಆಂಟಿನೇ ಮಾಡ್ಕೊಟ್ರು, ಶುಂಠಿ ಕಾಫಿ ಮಾಡ್ಕೊಟ್ರು. ನಿನ್ನೆ ವೈಟಿ ಲೈವ್ಗೆ ಬಂದಿಲ್ಲ ಸಿಸ್. ಬಂದಿದ್ದೆ, ನೆಟ್ವರ್ಕ್ ಇಶ್ಯೂ. ಅಮ್ಮನ ಮನೇಲೂ ನೆಟ್ವರ್ಕ್ ಇಶ್ಯೂ. ಏನಣ್ಣ ಕೈ ಗಾಯ ಮಾಡ್ಕೊಬಿಟ್ಟಿದ್ಯಾ?
ಎಲ್ಲ ಇದಾಗಿದೆ ಬಿಚ್ಚಂಗಿ
ಓಪನ್ ಮಾಡ್ಬೇಕಾ?
ಕಾಪಿ ಮಾಡ್ಕ ಕೇಳ್ತೀನಿ.
ಯಾ ಈಗ ಹಂಗಾರೆ ಇಟ್ಕೊ ಸುಮ್ನೆ, ಇವಾಗ ತಾನೇ ಕುಡ್ದಿದೀವಿ. ಅಲ್ಲಿ ಎಳ್ನೀರ್ ಕುಡಿಯೋನ್ ಸುಮ್ನೆ ಈಗ ಬೇಡ, ಇಟ್ಕೋ ಈಗ.
ಅಯ್ಯಬ್ಬ ಈಗ ಎಲ್ಲಿನ
ಬೇಡ ನಡಿ, ಕಿತ್ಕೊಂಡಾರ ಬರೋಣ. ಈಗ ಬೇಡ, ಕಾಫಿ ಬೇಡ. ಊರಿಗೆ ಬಂದ್ರೆ ನನಗೆ ಇನ್ಮೇಲೆ ತಿಳ್ಕೊಬಿಡು, ಊರಿಗೆ ಬಂದ್ರೆ ನಾನು ಕಾಫಿ ಕುಡಿಯೋದಿಲ್ಲ. ಓ ಪಾಪ ಹಂಗ್ ಮಾಡ್ತೈತೆ ನೀರ್ ಹೋಗಕ್ಕೆ.
ಹಾಂ
ನೆನ್ನೆ ಲೈವ್ ಬಂದಿದ್ರು ನೆಟ್ವರ್ಕ್ ಇಶ್ಯೂ ಇಂದ ತಿರ್ಗಿ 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 ಹೆಂಗೆಂಗೋ ಕಟ್ಟೆ ಆಗೋಯ್ತು. ನೋಡಿ ಎಲ್ಲ ನಮ್ಮರು.
ಬಾರಕ ಬೇಗ ಟೈಮ್
ಹಾ ನೋಡಿ ಎಷ್ಟೊತ್ತಾಯ್ತು ಮಾತಾಡ್ಕೊಂಡ್ ಕೂತವ್ರು ಇನ್ನುವೆ ಬನ್ನಿ ಬನ್ನಿ ಅಂತ ಅಂದ್ರೆ ಅಲ್ವಾ?
ಹೋಯ್ತಾ ಇರ್ಬೇಕು ನಮಗೆ.
ನಾನ್ ಕರೆಕ್ಟ್ ತೆಗ್ದ ಬಣ್ಣ ಇಲ್ವಾ?
ನಾನು ನಾನು ಅಂತಾರೆ ಅಷ್ಟೇ ಹೋಯ್ತಾ ಇರ್ಬೇಕು.
ಹಾ
ಇಲ್ಲ
ಯಾಕಣ್ಣ ಗೌರಿಯಬ್ಬ ಕರೀಲೇ ಇಲ್ಲ ನಮ್ಮ? ಹಾ ಮರ್ತ್ಬಿಟ್ರಾ?
ಗೌರಬ್ಬ ಮಾಡ ಮಾಡಿಲ್ಲ, ಮಾಡೋದಿದ್ರೆ ಬನ್ನಿ ಅನ್ನುವೆ.
ಅಕ್ಕ ತಂಗಿರ್ ಕರಿಯೋದ ಯಾಕೆ?
ನಮ್ಮ ತಾಯಕನಿಗೆ ಇನ್ನೂರು ರೂಪಾಯಿ ಕೊಟ್ಬಿಟ್ಟೆ.
ಯಾರಿಗೆ?
ನಮ್ಮ ತಾಯಕನಿಗೆ ಹ್ಞೂ ಪಾಪ ಅವ್ರ ಅಣ್ಣ ಇದ್ರೆ ಅನ್ಕೊಂಡಿರ್ತಾರೆ.
ಲಲಿತಕ್ಕಂಗ.
ಹಂಗೆ ಅಂದರೆ ನಾವು ಮಾಡೋದಿದ್ರೆ ಸರಿ ಎಲ್ಲರಿಗೂ ಓಪನ್ ಹಾಕೋಣ. ನೆಕ್ಸ್ಟ್ ವರ್ಷಕ್ಕೆ ಬಂದ್ಬಿಡಿ, ಎಲ್ಲಾರನ್ನೂ ಕರಿತೀನಿ.
ಒಳಗೆ ಹೋಗಿ
ನೀವು ಬರೋಕಿಲ್ಲ ವಿಧಾನಸೌಧದಲ್ಲಿ.
ರಿಂಕು ಹಾಯ್ ಅನ್ನು ಪೂಜಾಕಂಗೆ. ರಿಂಕುನ್ ತೋರ್ಸಿ ಅಂತವಳೆ ಪೂಜಾ.
ಓ ಪೂಜಾ,
ಮಳೆ ಆ
ಅಕ್ಕ
ಅರ್ಕೆರೆ ಪೂಜಾ,
ಹಾಂ
ನೋಡಪ್ಪ ನಿಮ್ಮ ಅಕ್ಕನ್ನ ಬಾ ರಿಂಕುನ್ನ.
ನಿಮ್ಮ ರಿಂಕು ನೋಡಿ ಇಲ್ಲಿ ಹಾಲ್ ಕುಡ್ದು
ಖುಷಿ ಆಯ್ತಾ ಪೂಜಾ?
ಅಯ್ಯೋ ಬರೀ ಅಣ್ಣ ಅಂತಾನೆ ಓಡ್ತಾನೆ.
ನಮ್ಮ ಮನೆ ತೋರ್ಸೆ ಪೂಜನ್ಗೆ.
ಹ್ಮ್ ಹೋಯ್ ಮಾ ಮೋಹನ್ ಅಣ್ಣ ಅಂತವಳೆ.
ಮೋಹನ್ ಅಣ್ಣ ಅಂತಿದ್ಯಾ ಪೂಜಾ? ಅಟ್ಲೀಸ್ಟ್ ಇಲ್ಲಿ ಬಂದು ಮೋಹನ್ ಅಣ್ಣ ಅಂತ ನಮ್ಗೆ ರೆಸ್ಪೆಕ್ಟ್ ಕೊಡ್ತಾ ಇದೆಯಲ್ಲ, ಅದು ನಮ್ಗೆ ಖುಷಿಯಾಗಿದ್ದು. ನೋಡು, ಇದು ನಮ್ಮ ಮನೆ ಒಂದ್ಸಲ.
ಎಂದೋ ಅದ ನೋಡಲ್ಲ. ಓ ಫೋನ್ ಎಂದೋಯ್ತು ನಿನ್ಗೆ?
ಅಮ್ಮ, ಹುಡುಗರು ಮೊಬೈಲ್ ಎತ್ಕೊಂಡಿದ್ದಾವೆ. ಅಮ್ಮ, ಅಯ್ಯ ಅಮ್ಮ, ಯಾಕೆ ಮಾಡ್ಬೇಕು?
ಇದೆಲ್ಲ ನಿಂಗೆ ಇದು ಅಂತಲ್ಲ, ಕರ್ಜಿಕಾಯಿ ತಗೊಂಡಿಲ್ಲ.
ಏನ
ಸ್ವೀಟ್ ಕಣವ ಇದು.
ಅಲ್ಲೂ ಸುಮ್ನೆ ಬೇಜಾರಾಗ್ ಮಾಡೋದು ಬೇಡ ಅಂತ.
ಅಲ್ಲಿ ಮಳೆ ಬರ್ತೈತೆ.
ರೆಸ್ಪೆಕ್ಟ್ ಕೊಡ್ತಿದ್ಯಾ ಅಂದಿದ್ಕೆ ಏನ್ ಹೇಳ್ತಾಳ ಗೊತ್ತಾ? ಈಗ್ಲೂ ಕೊಟ್ಟೆ ಅಂದ್ರೆ ಅಲ್ಲೂ ಸುಮ್ನೆ ಬೇಜಾರಾಗದ್ ಬೇಡ ಅಂತ ಅಂತಾಳು.
ಛತ್ರಿ ಕೊಡು.
ನೋಡಿ.
ಹಾ ಸಾಕು, ಅದಕ್ಕೆ ತಿನ್ಕೊಂಡ್ ತಿನ್ಕೊಂಡ್ ನಡ್ಕೊಂಡ್ ಹೋಗ್ಬೇಕು.
ಈ ಪಡ್ಕೆ ತಗೋ.
ಸಾಕು ಸಾಕು ಚಂದ. ಚಿಕ್ಕದ್ರಲ್ಲೆಲ್ಲ ಹಿಂಗ್ ಇಟ್ಕೊಂಡ್ ಹೋಯ್ತಿದ್ವಲ್ಲ, ಅದಕ್ಕೆ ನೆನಪಿಗೆ ಕೈಯಲ್ಲೆಲ್ಲ ಅಲ್ಬೇಡ ಹಿಂಗೆ ಹಿಡ್ಕೊಳ್ಳೋದು. ಏಯ್ ನಿಧಾನ ನಿಧಾನ ಚಿನ್ನಪ್ಪಿ, ಓಡ್ಬಿಡಂಗೆ ಬಿದ್ಬಿಡ್ತೀಯಾ.
ಓ
ಇರ್ ಮತ್ತೆ ರೋಡ್ ಸರಿ ಇಲ್ಲ ಇದು. ಹೆಂಗೋ ಸುಮಾರಾಗಿ ವೈಫೈ ಕನೆಕ್ಟ್ ಮಾಡಿದೀನಿ, ಅದು ಸರಿಯಾಗಿ ವರ್ಕ್ ಆಯ್ತಾ ಇಲ್ಲ. ನೆಟ್ವರ್ಕ್ ಅಂತೂ ಮೊದಲೇ ಸಿಗ್ತಾ ಇಲ್ಲ. ಎಮರ್ಜೆನ್ಸಿ ಅಂದ್ರೆ ಒಂದು ಕಾಲು ಮಾಡಕ್ ಐತಿಲ್ಲ. ಹ್ಮ್ ಏನಾನ ಇತ್ಕೊಂಡ್ ಒಂದ್ ರೋಡ್ ಆದ್ರೂ ಇದ್ ಮಾಡೋದ್ ಬೇಡ್ವಾ? ನೋಡಿ ಹೋಗಕ್ಕೂ ಐತೆ ಇಲ್ಲ, ಎಲ್ಲ ಕೊಚ್ಚ ಪಿಚ್ಚಿ ಆಗ್ಬಿಟ್ಟೈತಿ. ಏನು ನಡಿ ಆಯ್ತು, ಇವ್ ಅಣ್ಣನ ಜೊತೆ ಬರ್ತಿದ್ದೀನಲ್ಲ ನಾನು. ನಿಧಾನಕ್ ಬಾ, ಬಿದ್ಬಿಟ್ಟಿ.
ಡಿ ಅಂದ್ರೆ ಧನಂಜಯಣ್ಣ, ಎಮ್ ಅಂದ್ರೆ ಮಹಾಲಕ್ಷ್ಮಿ ಅಂತನ.
ದಿವ್ಯಾ ಮೋಹನ್ ಅಂತ ನೋಡಿ, ಇಬ್ರಿಗೂ ಸರಿ ಹೋಯ್ತಲ್ವಾ?
ಅವ್ನ್
ಧನಂಜಯ ಮಹಾಲಕ್ಷ್ಮಿನೂ ಸರಿ, ದಿವ್ಯಾ ಮೋಹನ್ಗೂ ಸರಿ.
ಅವ್ನ್ ಕುಣ್ಸ್ಕೊಂಡವನಲ್ಲ ಅದಕ್ಕೆ ನಾನು ಅದಕ್ಕೆ ಹಂಗೆ ಕುಣ್ಸ್ಕೊಂಡಿದ್ದೀನಿ ಡಿ ಎಮ್ ಅಂತಾನೆ. ಬಾ ಬಾ ಮುಂದಕ್ಕೆ ಬಾ.
ಮಳೆ ಬತ್ತೈತಲ್ವಣ್ಣ?
ಮಳೆ ಬಂದು ಏನಿಲ್ಲಪ್ಪ, ಏನು ಒಂದ್ ದಿವಸ ನೆಂದ್ರೆ ಏನಾಗ್ತದೆ?
ಇಲ್ಲಿ ಬೋರ್ವೆಲ್ ಐತಲ್ಲ, ಮುಚ್ಚೆ ಹೋಯ್ತಾ ಇದು?
ಹಾಂ ಹೋಯ್ತು.
ಮಳೆ ಜಾಸ್ತಿನೇ ಆಗೋಯ್ತು ಮಳೆ ಅಲ್ವಾ? ಈಗ ತೋಟದ ಹತ್ರ ಏನೂ ಹಾಕಿಲ್ವಾ ಈ ಕಡಿಕೆ?
ನೀನ್ ಈ ಕಡೆಗೆ ಬಾ, ಈ ಕಡೆಗೆ ಬಾ. ಹ್ಮ್ ರೈಟ್.
ನೋಡಿ ನಮ್ಮ ಊರ್ಗೆ ಹೋಗ್ತಾ ಇದೀವಿ, ನಮ್ಮ ತೋಟದ ಹತ್ರಕ್ಕೆ.
ನೀನ್ ಇಂಥ ವರ್ಷದಲ್ಲಿ ಬಂದಿದ್ರೇನೋ, ಇವತ್ತು ಬಂದಿದ್ರೆ ಅದ್ ಯಾವಾಗ
ಹಾ ಹಿಂಗ್ ಬರ್ಬೇಕು, ಹಿಂಗ್ ಓಡೋಗ್ಬೇಕು. ಮೊದ್ಲೇ ಒಂದ್ ಬಸ್ಸು ಇಲ್ಲ ಇಲ್ಲಿ ಬರಕ್ಕೆ. ಇರೋದೊಂದ್ ಬಸ್ ಇತ್ತು, ಒಂದ್ ಒಂಬತ್ತು ಗಂಟೆದೊಂದ್ ಬಸ್ಸು, ಅದು ಕ್ಯಾನ್ಸಲ್ ಆಗೋಯ್ತಲ್ಲಣ್ಣ. ಹಾ ಹದ್ನಾರು ಕೇಳಲಿಲ್ವಾ ಹೋಗ್ಲಿ ಯಾರುವೆ?
ಯಾರು ಕೇಳೋರು, ಯಾರಿಗ್ ಬೇಕು?
ಹಾ
ಎಲ್ಲ ಸ್ಕೂಟು ಮನೆಗೆ ಎರಡು ಎರಡು ಮೂರು ಮೂರು ಅವೆ.
ಅಲ್ಲ, ಹೋಗರ್ ಬರೋರ್ಗೆ ಈಗ ಊರಿಂದ ಏನೊಂದ್ ಹಬ್ಬ ಅಂತ ಇಟ್ಕೊಳ್ಳಿ, ಈಗ ಹತ್ ಸತ ಒಬ್ರನ್ನ ಕಾಯ್ಕೊಂಡ್ ನಿಂತ್ಕೋಬೇಕು ಗೊತ್ತಾ?